ಒಂದು ಆತ್ಮನ ಸಿದ್ಧಿ ಮಾಡಿಕೊಂಡು ಅವ್ರಿಗೆ ಎಲ್ಲಾದರೂ nidhi ಮೇಲೆ ಹೋಗಿ ನಿಂತ್ಕೊಂಡ್ರೆ ಕೈಯ ಕಾಲು ಹಿಂಗೆ ಅಲ್ಲಾಡೋದು, ಹಿಂಗೆ ವೈಬ್ರೇಟ್ ಬರ್ತಾಯಿದ್ರು.
ಹ್ಞೂ ಹ್ಞೂ ವೈಬ್ರೇಷನ್ ಈ ಬೋರ್ವೆಲ್ ಪಾಯಿಂಟ್ ಹುಡುಕ್ತಾರಲ್ಲ,
ಹಾಂ, ಈ ಜಾ ಈ ಜಾಗನ ಪಾಯಿಂಟ್ ಮಾಡಿ ಅಂದರು.
ಹಾಂ,
ಈ ಪೂಜೆ ಮಾಡ್ತಕ್ಕಂಥ nidhi ರಾತ್ರಿ ಹೊತ್ತು ಗೆಜ್ಜೆ ಸೌಂಡು ಆ ಮನೆಯಲ್ಲಿ,
ಅದೇ ಆತ್ಮದ್ದ.
ಆತ್ಮದ್ದು ಅತೃಪ್ತ ಆತ್ಮ ಗೆಜ್ಜೆ ಸೌಂಡು ಗಜ್ ಗಜ್ಜೆ.
ಓಕೆ, ಹಾಂ,
ಇವ್ರೇನು ಮಾಡಿದ್ರು, ಯಾವುದೋ ಮೋಹಿನಿ ಕಾವಲು ಕಾಯ್ತಾವಳೆ, ಇಲ್ಲಿ nidhi ಐತೆ.
ಹ್ಞೂ
ಇವರು ತೆಗ್ದಿರೋ ಜಾಗದಲ್ಲಿ ಒಬ್ಬ ಕಾವಿ ಬಟ್ಟೆ ಹಾಕಿರ್ತಕ್ಕಂಥ ಒಬ್ಬ ಸ್ವಾಮೀಜಿ ಬಚ್ಚಿಟ್ಕೊಂಡಿದ್ದ ಒಂದು ಸಣ್ಣ ಪುಟ್ಟ ಅಮೌಂಟು ಒಂದು ಸ್ವಲ್ಪ, ಅದನ್ನು ಇವ್ರು ತೆಗೆದುಬಿಟ್ರು.
ಹ್ಞೂ ಹ್ಞೂ ಓಕೆ. ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರಿಗೆ.
ಸರ್, ಈಗ ನಿಧಿಗೆ ಸಂಬಂಧಪಟ್ಟಂತೆ ನಾವು ಲಾಸ್ಟ್ ವಿಡಿಯೋದಲ್ಲಿ ಅದ್ರ ಬಗ್ಗೆನೇ ಮಾತಾಡೋಣ ಅಂತ ನೀವು ಹೇಳಿದ್ರಿ.
ಹೌದು
ಬಟ್ ನನ್ನ ಪ್ರಶ್ನೆ ಏನಂದರೆ, ಕೆಲವೊಂದು nidhi ಕಳ್ಳರು ನಿಧಿನ ತೆಗೆಯೋದಕ್ಕೋಸ್ಕರ ಕೆಲವೊಂದಷ್ಟು ದುಷ್ಟಶಕ್ತಿಗಳನ್ನ ಸಂಪಾದನೆ ಮಾಡಿಕೊಂಡು ಅವುಗಳ ಮುಖಾಂತರ ಕೆಲವೊಂದು ಜಾಗಗಳಲ್ಲಿ ಇಂಥ ಜಾಗ ಐತೆ ಅಂತ ಪಾಯಿಂಟ್ಗಳು ಮಾಡ್ತಾರೆ.
ಹೌದು
ಸಾಮಾನ್ಯವಾಗಿ ಕಣ್ಣಿಗೆ ಕಾಣಲ್ಲ, ಭೂಮಿಯಿಂದ ಒಳಗಡೆ ತೋಡ್ದಾಗ ಮಾತ್ರ nidhi ಇರುತ್ತೆ ಅನ್ನೋದು ಎಲ್ಲರಿಗೂ ಗೊತ್ತಿರೋದು. ಬಟ್ ಅದು ಯಾವ ಎಲ್ಲಿದೆ, ಯಾವ ಜಾಗ ಇದೆ ಅಂತ ಯಾವುದೋ ದುಷ್ಟಶಕ್ತಿಗಳನ್ನ ಸಂಪಾದನೆ ಮಾಡ್ಕೊಂಡು ಹುಡ್ಕೋದು ಒಂದು ಕಾನ್ಸೆಪ್ಟು ಎಲ್ಲರಿಗೂ ಕಾಣಿಸುತ್ತೆ. ಬಟ್ ನೀವು ಆತ್ಮಗಳಿಂದ ಇರೋದ್ರಿಂದ ಆತ್ಮಗಳು ಕೂಡ ಈ ಥರದ್ದೊಂದು ನಿಧಿಗಳಿಗೆ ಇಲ್ಲಿ nidhi ಇದೆ ತಗೊಳ್ಳಿ ಅನ್ನೋ ಥರನೋ, ಇಲ್ಲಾಂದರೆ ಇಂಥ ಕಡೆ ಜಾಗದಲ್ಲಿ nidhi ಇದೆ ಅನ್ನೋ ಥರ ಒಂದು ಸೂಚನೆ ಮನುಷ್ಯನಿಗೆ ಕೊಡೋ ಥರದ್ದು ಏನಾದರೂ ನಿಮ್ಮ ಗಮನದಲ್ಲಿದ್ದರೆ, ನೀವು ಹೇಳಿದ್ರಿ ಲಾಸ್ಟ್ ವಿಡಿಯೋದಲ್ಲಿ nidhi ಬಗ್ಗೆನೇ ಮಾತಾಡೋಣ, ನಾನು ಆ ಥರದ್ದೊಂದಷ್ಟು ಕೇಸ್ ನೋಡಿದ್ದೀನಿ ಅಂತ.
ಹೌದು ಹೌದು
ಸೊ ಇದು ತುಂಬ ಕನ್ಫ್ಯೂಷನ್ನು, ಯಾಕಂದರೆ nidhi ಯಾವುದೋ ಜಮಾನದ್ದು, ಅವುಗಳನ್ನ ಕಾಯ್ಕೊಂಡು ಕೆಲವು ಶಕ್ತಿಗಳಿರ್ತವೆ ಅಂತ ಕೇಳಿದ್ದೀವಿ.
ಹೌದು
ಆತ್ಮಗಳು ಇರ್ತವೆ, ದೈವಗಳು ಇರ್ತವೆ, ಬೇರೆ ಸರ್ಪಗಳು ಇನ್ನೊಂದು ಇವೆಲ್ಲ ಮಾಡಿರ್ತಾರೆ.
ಹೌದೌದು
ಇಲ್ಲ ಅದಕ್ಕೊಂದು ರ ಬಂಧನ ಮಾಡಿರ್ತಾರೆ, ನಿಧಿನೆಲ್ಲೋ ಇಟ್ಟು ಅದಕ್ಕೊಂದು ದಿಗ್ಬಂಧನ ಮಾಡೋದು, ಇವೆಲ್ಲ ಏನೋ ಒಂದಷ್ಟು ವಿಚಾರಗಳು ಹಳೇ ಕೆಲವೊಂದು ಕಾನ್ಸೆಪ್ಟ್ಗಳು ನೋಡಿರ್ತೀವಿ. ಇಲ್ಲಿ ಆತ್ಮಗಳಿಂದ nidhi ತೋರಿಸೋ ಥರದ್ದು, ಇಲ್ಲ ನಿಧಿನ ಇಂಥ ಕಡೆ ಐತೆ ಅಂತ ಎತ್ಕೊಡೋವಂಥದ್ದು, ಇವೇನಾದರೂ ನಿಮ್ಮ ಗಮನದಲ್ಲಿ ಇದೆಯಾ? ಇಲ್ಲ ಇನ್ನೇನು ಆತ್ಮಗಳು ನಿಧಿಗೆ ಸಂಬಂಧಪಟ್ಟಂಥ ಮನುಷ್ಯನಿಗೆ ಏನೆಲ್ಲ ಒಂದಷ್ಟು ವಿಚಾರ ತಲುಪಿಸ್ಬೋದು?
ಹೌದು. ಇದು ಬ ಭಾಳ ದಿವಸದಿಂದ ಈ ಎಪಿಸೋಡ್ ಮಾಡ್ಬೇಕು ಅಂದ್ಕೊಂಡಿದ್ದೆ.
ಹ್ಞೂ
ಯಾಕಂದರೆ ಲೈವಲ್ಲಿ ನನಗೆ ಆ ವ್ಯಕ್ತಿಗಳು ತಾವು ನಾನು ಮಾತಾಡಿರ್ತಕ್ಕಂಥದ್ದು, ಮಟ್ಟಿರ್ತಕ್ಕಂಥದ್ದು ನನ್ನ ಗಮನಕ್ಕೆ ಬಂದಿದ್ದು, ಕೊನೆಗೆ ಆ ವ್ಯಕ್ತಿ ಸತ್ತೋಗೋ ವ್ಯಕ್ತಿನ ಕೊನೆಗೆ ನಾನೇ ರೆಡಿ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಈ ಈ ಎಪಿಸೋಡೇ ಒಂದು ರೀತಿ ವಿಚಿತ್ರವಾಗಿದೆ.
ಹ್ಞೂ ಹ್ಞೂ
ಯಾಕಂದ್ರೆ ನಾನು ಭಾಳ ಸರಿ ಕೇಳ್ತಾಯಿದ್ದೆ, ನನಗೂ ಭಾಳಷ್ಟು ಜನ ಫೋನ್ ಮಾಡ್ತಾರೆ, ಸರ್ ಇಲ್ಲಿ ನಮ್ಮ ಜಮೀನಲ್ಲಿ nidhi ಐತಂತೆ, ನಮ್ಮ ಮನೆ ಒಳಗಡೆ nidhi ಐತಂತೆ, ರಾತ್ರಿ ಕನ್ಸಿಗೆ ಬರ್ತದೆ, ಯಾರೋ ಬಂದು ಇಲ್ಲೈತಿ ತಗೋ ಅಂತಾರೆ.
ಹ್ಞೂ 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 ಓಕೆ.
ತಗೋ ಅಂತಾರೆ.
ಹ್ಞೂ
ಈ ಥರ ಎಲ್ಲ ಹೇಳ್ತಾ ಇರ್ತಾರೆ, ಮಾಡ್ತಾ ಇರ್ತಾರೆ, ಮಾಡ್ತಾ ಇರ್ತಾರೆ.
ಹ್ಞೂ
ಈ ಎಪಿಸೋಡಲ್ಲಿ ಒಂದು ಎರಡು ಉದಾಹರಣೆಗಳನ್ನ ನಾನು ಕೊಡ್ತೀನಿ.
ಹ್ಞೂ ಹ್ಞೂ
ಯಾಕಂದರೆ ಬೆಂಗಳೂರಿನಲ್ಲಿ ಡಬಲ್ ರೋಡಲ್ಲಿ ಒಂದು ಮುಸ್ಲಿಮ್ಸ್ ಅವ್ರ ಮನೇಲಿ ಮುಸ್ಲಿಮ್ಸ್ ಅವ್ರ ಮನೇಲಿ ಸರ್ ಒಂದು ರೂಮು, ಆ ರೂಮು ಪ್ರತಿ ಅಮಾವಾಸ್ಯೆಗೆ ಕಂಪ್ಲೀಟ್ ಎಲ್ಲ ಒಡೆದು ಚೂರು ಚೂರು ಆಗ್ತದೆ, ನೆಲ
ಹ್ಞೂ ಹ್ಞೂ ಓಕೆ ಹಾಂ ಕ್ರ್ಯಾಕ್ ಬರುತ್ತೆ.
ಕ್ರ್ಯಾಕ್ ಬರ್ತದೆ.
ಓಕೆ, ವಿಚಿತ್ರ.
ಅವರು ತೆಗೆಯೋದು, ಸಿಮೆಂಟ್ ಹಾಕೋದು, ಪ್ಲಾಸ್ಟ್ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಈ ಮನೆನ ಮಾರಬೇಕು ಅಂತ ಡಿಸೈಡ್ ಮಾಡಿದ್ರು. ಅದಕ್ಕೆ ಮುಂಚೆ ಅವರು ಸುಮಾರು ಒಂದು ಇಪ್ಪತ್ತು ಲಕ್ಷ ಕಳ್ಕೊಂಬಿಟ್ರು.
ಹ್ಞೂ
ಈ ಸ್ವಾಮೀಜಿಗಳನ್ನ ಕರ್ಕೊಂಬರೋದು, ಪೂಜೆ ಮಾಡಿಸೋದು, ಇಲ್ಲೇನೋ ಐತ ನೋಡಿ ಅನ್ನೋದು, ಇಲ್ಲ ಅದು ಹಾಂ ಅದು ಜರುಗ್ಬಿಟ್ಟಿದೆ ಅಂತ ಅವ್ರು ಹೇಳೋದು.
ಓಕೆ. ಹಾಂ, ಅಂದರೆ ಇದು nidhi ಇದೆ ಅಂತ ತೋರಿಸಿ ತೋರಿಸಿದ್ದಾರೆ.
ಪೂಜೆ ಮಾಡಿ ಒಂದಷ್ಟು ದುಡ್ಡು ತಗೊಂಡಿರ್ತಾರೆ, ತೆಗಿಯೋಕ್ಕಾಗಲ್ಲ ಅಂದರೆ ಏನೋ ಒಂದು ಪ್ಲ್ಯಾನ್ ಮಾಡ್ತಾರೆ, ಹೊರ್ಟೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇವ್ರು ಖರ್ಚು ಮಾಡಿ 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 ಸಾಕಾಗ್ಬಿಡ್ತು,
ಹ್ಞೂ
ಸಾಕಾಗ್ಬಿಟ್ರು.
ಹ್ಞೂ
ಕೊನೆಗೇನಾಯಿತು, ಅಲ್ಲಿ ನನಗೆ ಈ ವಿಷಯ ಬಂತು.
ಹ್ಞೂ
ನಾನು ಆ ಜಾಗಕ್ಕೆ ಕರೆಸ್ಕೊಂಡ್ರು, ನಾನು ಹೋದೆ.
ಹ್ಞೂ
ಅದು ಒಂದು ವಾರಕ್ಕೆ ಮುಂಚೆ ಈ ಮನೇನ ಮಾರ್ಬಿಡ್ಬೇಕಂತ ಡಿಸೈಡ್ ಮಾಡಿದ್ರು.
ಓಕೆ. ಹ್ಞೂ
ಇವ್ರು ಕೂತಿರೋ ಮಾರಬೇಕು ಅಂತ ಡಿಸೈಡ್ ಆಗೋಯ್ತು.
ಹ್ಞೂ
ಆ ಯಂಗ್ಸ್ ಯಾರು ಡಿಸೈಡ್ ಮಾಡಿದ್ರಲ್ಲ ಅವರು ಬಿ ಎಮ್ ಟಿ ಸಿ ಬಸ್ಸಲ್ಲಿ ಹೋಯ್ತವ್ರೆ,
ಹ್ಞೂ ಹಾಂ
ಕಿಟಕಿ ಪಕ್ಕದಲ್ಲಿ ಕೂತವ್ರೆ ಸರ್.
ಓಕೆ.
ಬಸ್ ನಿಂತಿದೆ, ಇದ್ ಕಡೆಯಿಂದ ಬರ್ತಾ ಇದ್ದು ಒಂದು ಲಾರಿ ಬ್ರೇಕ್ ಫೇಲ್ ಆಗಿ ಬಂದು ಈ ಅಮ್ಮ ಕೂತಿರೋ ಜಾಗಕ್ಕೆ ಗುದ್ದಿದೆ, ಬಸ್ಸಲ್ಲಿ ಕೂತಿರೋದು.
ಹ್ಞೂ ಹ್ಞೂ
ಈ ಅಮ್ಮನಿಗೆ ಕಾಲಿಗೆ ಸರಿಯಾಗಿ ಏಟಾಗಿ ಕಾಲೆಲ್ಲ ಊದ್ಕೊಂಡ್ಬಿಡ್ತು.
ಓಕೆ
ಬಸ್ ಬಂದು ಹೊಡೆದಿರೋದು ಒಂದು ಮೂರು ನಾಲ್ಕು ಜನ ಕಡೆ, ಅದರಲ್ಲಿ ಈ ಅಮ್ಮ ಒಬ್ಳು.
ಓಕೆ, ಅಂದರೆ ಒಂದು ಆಕ್ಸಿಡೆಂಟ್ ಪಾಪ. ಹ್ಞೂ
ಕೊನೆಗೆ ಬ್ಯಾಂಡೇಜ್ ಹಾಕ್ಕೊಂಡು ಕಾಲಿಗೆ ಮಡ್ಕೊಂಡು ಕೂತವ್ರು. ಅವ್ರ ಮನೆಗೆ ಕರ್ಕೊಂಡು ಸರ್ ಸರ್ ಮನೆ ಮಾರ್ತೀನಿ ಅಂದ್ರು ಬಿಡ್ತಾ ಇಲ್ಲ, ಇಲ್ಲಿ ಈ nidhi ತಗೋ ಅಂತಿದೆ, ಯಾವ ಸ್ವಾಮೀಜಿನೂ ತೆಕ್ಕೊಡ್ತಾ ಇಲ್ಲ.
ಹ್ಞೂ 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 ಹ್ಞೂ
ನಾವು ಮನೆ ಮಾರೋಣಂದರೆ ನೋಡಿ ಈ ಥರ ಆಗೋಯ್ತು ಕಾಲು ನನಗೆ. ಇವತ್ತು ಮಾತಾಡಿದ್ದೀವಿ, ಮಾರನೇ ದಿವಸ ಬೆಳಗ್ಗೆ ಹಿಂಗಾಯಿತು,
ಓಕೆ, ಇದೇನೋ ಅವ್ರ ಹಿಂದೆ ಫಾಲೋ ಆಗ್ತಾ ಇದೆ.
ಏನೋ ಐತೆ ಏನೋ ಐತೆ.
ಹ್ಞೂ
ಕೊನೆಗೆ ಅಲ್ಲಿ ನನಗೆ ತಿಳಿದ ಮಟ್ಟಿಗೆ ನಾನು ಚೆಕ್ ಮಾಡ್ತೀನಿ ಇದನ್ನಂತ ಹೇಳ್ಬಿಟ್ಟು ಏನು ಮಾಡಿದೆ ನಾನು, ಅದಕ್ಕೆ ಯಾರುಗಳಕ್ಕೂ ಸುಮ್ಮನೆ ಏನಾದ್ರು ಒಂದು ಹೇಳಿದ್ರೆ ಟಕ್ಕಂತ ನೂರು ಫೋನ್ ಬರ್ತಿದೆ, ಸರ್ ನಮ್ಮ ಜಮೀನೆಲ್ಲ ಐತೆ ಒಂಚೂರು ನೋಡ್ತೀರಾ ಅಂತಾರೆ, ಐತೆ ಅಂತ ನೋಡ್ತೀರಾ.
ಹ್ಞೂ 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 ಹಾಂ,
ಆ ಮನೆ ಒಳಗಡೆ ಚೆಕ್ ಮಾಡಿದಾಗ ಒಂದು ಸರ್ಪ ಆ ರೂಮಿಂದ ಕಿಟಕಿ ಮೇಲೆ ಹೋಗ್ತಾ ಇರೋದು ನನ್ನ ಸ ಹೌದು ನನ್ನ ಸಮಾಧಿ ಸ್ಥಿತಿಲಿ ನೋಡಿದೆ,
ಇದಕ್ಕೆ ಬರ್ತದೆ ಧ್ಯಾನಕ್ಕೆ. ಹಾಂ ಹಾಂ, ಸಮಾಧಿ ಸ್ಥಿತಿಯಲ್ಲಿ. ಓಕೆ, ಕಣ್ಣಿಗೆ ಬೇರೆಯವ್ರಿಗೆ ಕಾಣ್ತಾ ಇಲ್ಲ.
ಬೇರೆ ಕಾಣಿಸಲ್ಲ.
ಹ್ಞೂ
ಕಾ ಹೋಗ್ತು ಹೋಗ್ತು, ಯಾಕಂದ್ರೆ ಆತ್ಮ ಗೀತ್ಮ ಏನಿದ್ರು ನಂಗೆ ಕಾಣಿಸ್ತದೆ.
ಹ್ಞೂ
ಇದು ಹೆಚ್ಚು ಕಮ್ಮಿ ನಾಲ್ಕರಿಂದ ಐದು ವರ್ಷದ್ದು
ಹಳೇದು. ಹಾಂ
ಸರ್ಪ ಹೋಯ್ತಾ ಇತ್ತು.
ಹ್ಞೂ
ಕೊನೆಗೆ ಏನು ಅಂತ ಚೆಕ್ ಮಾಡಿದ್ರೆ ಅತೃಪ್ತವಾದಂಥ ಒಂದು ಆತ್ಮ
ಹ್ಞೂ ಹ್ಞೂ
ಆ ರೂಮಲ್ಲಿತ್ತು ಅತೃಪ್ತ ಆತ್ಮ.
ಹ್ಞೂ
ಈ ಆತ್ಮಕ್ಕೆ ಈ ದಿಕ್ಕು ದೆಸೆ ಇಲ್ಲದೆ ರೋಡಲ್ಲಿ ಸತ್ತೋಗ್ತಾರೆ ನೋಡಿ, ಸತ್ತೋಗ್ತಾರೆ ನೋಡಿ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೇನು ಸತ್ತೋದ್ಮೇಲೆ ನನಗೆ ಯಾರೂ ಸದ್ಗತಿ ಹೊಂದಿಸಿಲ್ಲ, ಪಿಂಡ ಬಿಟ್ಟಿಲ್ಲ, ಪೂಜೆ ಮಾಡಿಲ್ಲ, ನಾನು ಅಂತರ್ಪಿಶಾಚಿಯಾಗಿ ಅಲಿತಾ ಇದ್ದೀನಿ, ನನಗೆ ಮತ್ತೆ ಹುಟ್ಟಕ್ಕೆ
ಹ್ಞೂ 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 ಬೇಕಲ್ಲ ಇನ್ನೊಂದು ಏನೋ ಮಾರ್ಗ ಹಾಂ ಹ್ಞೂ
ಮಾರ್ಗ. ಅವಾಗ ಏನಾಗಿದೆ, ಅದು ಈ ಮನೆ ಒಳಗಡೆ ಬಂದು ಕೂತ್ಕೋತು.
ಹ್ಞೂ
ಈ ಪೂಜೆ ಮಾಡ್ತಕ್ಕಂಥ ನಿಧಿ ರಾತ್ರಿ ಹೊತ್ತು ಗೆಜ್ಜೆ ಸೌಂಡು ಆ ಮನೆಯಲ್ಲಿ,
ಅದೇ ಆತ್ಮದ್ದ?
ಆತ್ಮದ್ದು ಅತೃಪ್ತ ಆತ್ಮ ಗೆಜ್ಜೆ ಸೌಂಡು.
ಓಕೆ. ಹಾಂ
ಗಜ್ ಗಜ್ಜೆ ಇವ್ರೇನು ಮಾಡಿದ್ರು, ಯಾವುದೋ ಮೋಹಿನಿ ಕಾವಲು ಕಾಯ್ತಾವಳೆ, ಇಲ್ಲಿ ನಿಧಿ ಐತೆ.
ಹ್ಞೂ ಓಕೆ. ಇದು ಹೆಣ್ಣಾತ್ಮನ?
ಇದು ಉತ್ತರ ಕರ್ನಾಟಕದ ಕಡೆ ಭಾಳ ಕಡೆ ಅತೃಪ್ತ ಆತ್ಮಗಳ ಆಟ ಇದು ಈ ಥರ ಇದೆ, ಜನಕ್ಕೆ ಗೊತ್ತಾಗಲ್ಲ ಅದು.
ಹ್ಞೂ ಹ್ಞೂ
ಸೊ ಸೌಂಡ್ ಬಂದದ್ದು ಇವ್ರೇನು ಮಾಡಿ ನಿಧಿ ನಿಧಿ ಪಕ್ಕ ನಿಧಿ, ಅವ್ರಿಗೆ ಇನ್ನೇನು ಹೇಳಿದ್ರು ಅವ್ರ ತಲೆಯಲ್ಲಿಲ್ಲ ಸರ್, ಇಲ್ಲ ಐತೆ ಏನೋ ಒಂದು ಕೊಪ್ಪರಿಗೆ.
ಹ್ಞೂ ಹ್ಞೂ
ಕೊನೆಗೆ ಈ ಅತೃಪ್ತ ಆತ್ಮ ಅಲ್ಲಿ ಬಂದು ಕೂತ್ಕೊಂಡು ಏನು ಮಾಡ್ತಿದೆ, ಪೂಜೆಗಳನ್ನ ತಗೊಳ್ತಾ ಇರ್ತದೆ.
ಹ್ಞೂ ಹ್ಞೂ
ಈ ನಿಧಿ ಪೂಜೆ ಮಾಡೋಕ್ಕೆ ಬರ್ತಾರೆ ನೋಡಿ, ಪೂಜೆಗಳು ಮಾಡ್ತಾರೆ, ರಕ್ತ ಬಲಿ ಕೊಡ್ತಾರೆ, ಇನ್ನೊಂದು ಮಾಡ್ತಾರೆ, ಪೂಜೆ ಮಾಡ್ತಾರೆ.
ಹೌದು. ಹ್ಞೂ
ಈ ಪೂಜೆಗಳೆಲ್ಲ ಕೂತ್ಕೊಂಡು ತಗೊಳ್ತಾ ಇರ್ತದೆ. ಓ, ಇಷ್ಟೆಲ್ಲ ತಗೊಂಡ್ರೆ ನಾನು ಜಲ್ದಿ ಮುಕ್ತಿ ಹೊಂದ್ಬಿಡ್ತೀನಿ, ಜಲ್ದಿ ಹುಡ್ತೀನಿ ನಾನು ಅಂತ ಅದ್ರ ಮನಸ್ಥಿತಿ,
ಹ್ಞೂ ಹ್ಞೂ ಓಕೆ.
ಅದ್ರ ಮನಸ್ಥಿತಿ.
ಹ್ಞೂ
ಅದು ಪ್ಲ್ಯಾನ್ ಮಾಡೋದು, ಮನೆಯವ್ರನ್ನ ಪ್ರಚೋದನೆ ಕುಗ್ಸೋದು, ಈ ಮನೇನ ಒಳಗಡೆ ಒಡೆದಾಕೋದು, ನೆಲನ ಕ್ರ್ಯಾಕ್ ಬಿಡಿಸೋದು. ಸರ್ ಕೊನೆಗೆ ಹಾಕ್ಸಿ ಹಾಕ್ಸಿ ಅವ್ರು ಒಂದು ಟಾರ್ಪಲ್ ಒದಿಸ್ಬಿಟ್ಟು ಬಿಟ್ಬಿಟ್ರು. ಟಾರ್ಪಲ್ ಎಳಿತಾರೆ, ಎಲ್ಲ ಮೂಲೆಯಿಂದನೂ ಕ್ರ್ಯಾಕ ಕ್ರ್ಯಾಕ್ ಚಕ್ಕೆ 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 ಹಂಗಾಗಿ ಇಷ್ಟು ಹತ್ರ ಬಂದಿರ್ತದೆ ನೆಲದಿಂದ.
ಹ್ಞೂ ಅಂದರೆ ದಿಬ್ ಇವು ಬಂದಿರ್ತವೆ ಚಕ್ಕಿಗಳು ಪೀಸ್ಗಳಾಗಿ.
ಮೊನ್ನೆ ಎದ್ದಿರ್ತಿದ ಮೇಲೆ ಯಾರ ನೋಡಿದ್ರೆ ಒಳಗಡೆಯಿಂದ ತಳ್ತಾ ಇದೆ ಎತ್ಕೊ ಅಂದಂಗೆ.
ಹ್ಞೂ ವಿಚಿತ್ರ ಕೇಸು.
ಕೊನೆಗೆ ಏನು ಮಾಡಿದೆ, ಅದನ್ನು ತೆಗೆದ್ಬಿಟ್ಟು ಆ ಅತೃಪ್ತ ಆತ್ಮನ ತೆಗೆದೆ.
ಹ್ಞೂ ಅದು ಹೆಣ್ಣದ ಗಂಡದ ಸರ್?
ಆ ಸರ್ ಲೇಡಿ ಲೇಡಿ ಆ ತೆಗೆದೆ.
ಹೆಣ್ಣು ಲೇಡಿ ಅಲ್ಲ? ಹಾಂ ಹಾಂ
ಒಂದು ಸರ್ಪನೂ ಕಿಟಕಿ ಮುಖಾಂತರ ಹೋಗ್ತಾ ಇತ್ತು.
ಹ್ಞೂ
ಆ ರೂಮಿಂದ ಒಂದು ಕಿಟಕಿ ಇದೆ, ಆ ಕಿಟಕಿ ಮೇಲೆ ಹೋಗ್ತಾ ಇದೆ ಅದು.
ಓಕೆ.
ಅದನ್ನು ಮುಟ್ಲಿಲ್ಲ ನಾನು, ಬಿಟ್ಬಿಟ್ಟೆ ಅದನ್ನು.
ಹ್ಞೂ ಹ್ಞೂ
ಈ ಅತೃಪ್ತ ಆತ್ಮ ಒಂದು ತಗಲಾಕೋತು, ತೆಗೆದೆ.
ಹ್ಞೂ ಹ್ಞೂ
ಅದು ತೆಗೆದ ಮೇಲೆ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಇದು ಮಣ್ಣು ಮೇಲ್ಗಡೆ ಬರೋದು ಸ್ಟಾಪ್ ಆಯಿತು.
ಹ್ಞೂ ಓಕೆ, ಇದೇ ಮಾಡ್ತಾ ಇತ್ತು ಮತ್ತೆ.
ಇದು ಮಾಡ್ತಾ ಇದ್ದು ಪ್ರಚೋದನೆ.
ಹ್ಞೂ ಹ್ಞೂ ಹ್ಞೂ
ಕೊನೆಗೆ ಅದನ್ನು ಮನೇನ ಡಿಸ್ಪೋಸ್ ಮಾಡಿ, ಅವರು ಹಳೆ ಕಾಲದ ಮನೆ ಇತ್ತು, ಅದು ಹೊಡೆದಾಕೆಲ್ಲ ಇದು ಮಾಡಿಕೊಂಡು ಹೊರ್ಟೋದ್ರು.
ಹಾಂ ಹಾಂ ಡೆಮಾಲಿಷ್ ಡೆಮಾಲಿಷ್ ಮಾಡೋಕ್ಕೆ.
ಚೆನ್ನಾಗಾದರು, ಚೆನ್ನಾಗಿ ಒಂದು ಎರಡು ಮೂರು ತಿಂಗಳು ಇದ್ದು ಮನೆ ಮಾರಿಬಿಟ್ಟು ಹೋದ್ರು ಅವರು.
ಹ್ಞೂ ಹ್ಞೂ
ಅದೇ ಥರ ನಿಧಿ ಐತೆ ಅಂದ್ಬಿಟ್ಟು ಇವರು ನಿಧಿ ತೆಗ್ದಿದ್ದೀನಿ ಅಂತಾರೆ, ಎಷ್ಟು ನಿಜನ ಸುಳ್ಳು ನಮಗೆ ಗೊತ್ತಿಲ್ಲ.
ಹ್ಞೂ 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 ಹ್ಞೂ
ಆದರೆ ಆ ವ್ಯಕ್ತಿಗೆ
ಹ್ಞೂ
ಒಂದು ಆತ್ಮನ ಸಿದ್ಧಿ ಮಾಡ್ಕೊಂಡಿದ್ರು.
ನಿಧಿ ತೆಗಿಯೋಣ. ಓಕೆ. ಇದು ಬೇರೆ ಕೇಸು, ಇದು ಬೇರೆ ಕೇಸ್ ಅಲ್ವಾ?
ಅವರು ಕ್ರಿಶ್ಚಿಯನ್ಸು, ಇದು ಬೇರೆ ಕೇಸು.
ಓಕೆ. ಹ್ಞೂ
ಒಂದು ಆತ್ಮನ ಸಿದ್ಧಿ ಮಾಡಿಕೊಂಡು ಅವ್ರಿಗೆ ಎಲ್ಲಾದರೂ nidhi ಮೇಲೆ ಹೋಗಿ ನಿಂತ್ಕೊಂಡ್ರೆ ಕೈ ಕಾಲು ಹಿಂಗೆ ಅಲ್ಲಾಡೋದು, ಹಿಂಗೆ ವೈಬ್ರೇಟ್ ಬರ್ತಾಯಿತ್ತು.
ಹ್ಞೂ ಹ್ಞೂ ವೈಬ್ರೇಷನ್. ಈ ಬೋರ್ವೆಲ್ ಪಾಯಿಂಟ್ ಹುಡುಕ್ತಾರಲ್ಲ ಆ ಥರ.
ಹಾಂ, ಈ ಜಾ ಈ ಜಾಗನ ಪಾಯಿಂಟ್ ಮಾಡಿ ಅಂದರು.
ಹಾಂ.
ಈ ಜಾಗ ಎಲ್ಲೋ ಒಂದು ಉತ್ತರ ಕರ್ನಾಟಕದ ಕಡೆ ಎಲ್ಲೋ ಒಂದು ಕಡೆ ಅಗದಿದ್ದಾರೆ, ತೆಗ್ದಿದ್ದಾರೆ, ಏನು ಸಿಕ್ಕಿದೆಯೋ ಬಿಟ್ಟಿದೆಯೋ ಗೊತ್ತಿಲ್ಲ
ಹ್ಞೂ ಹ್ಞೂ ಹ್ಞೂ
ಗೊತ್ತಿಲ್ಲ.
ಓಕೆ.
ಸಿಕ್ಕಿ ತಗೊಂಡಿದ್ದಾರೆ, ಏನೋ ಸಣ್ಣ ಪುಟ್ಟ ಹಂಚ್ಕೊಂಡಿದ್ದಾರೆ, ಮಾಡಿದಾರೋ ಗೊತ್ತಿಲ್ಲ.
ಹ್ಞೂ
ಆದರೆ ನನ್ನ ಹತ್ರ ಅವ್ರು ಏನು ಕರೆಕ್ಟಾಗಿ ಹೇಳಲಿಲ್ಲ.
ಹ್ಞೂ
ಒಟ್ಟಿನಲ್ಲಿ ಸಿಕ್ಕಿದೆ ಅಂತ ಹೇಳಿದ್ರು, ಕೆಲವ್ರು ಇಲ್ಲ ಅಂದರು. ಆ ತೆಗ್ದಿದ್ದಕ್ಕೆ ರಾವು ಹೊಡೆದು ಬಿಡ್ತು ಅಂದರು.
ಹ್ಞೂ
ನಾನು ಸುಮ್ಮನೆ ಆಗ್ಬಿಟ್ಟೆ, ಜಾಸ್ತಿ ಎನ್ಕ್ವೈರಿ ಮಾಡೋಕ್ಕೆ ಹೋಗಲಿಲ್ಲ.
ಹ್ಞೂ
ಸಿಕ್ಕಿದ ಮೇಲೆ ಎಂಟು ತಿಂಗಳು ಸ್ಯಾಟಿಸ್ಫ್ಯಾಕ್ಷನ್ ಆಗವ್ರೆ.
ಓಕೆ.
ಒಂದು ದಿನ ಸಾಯಂಕಾಲ ಆರು ಗಂಟೆಗೆ ಎಲ್ಲೋ ಹೋಗಿ ಬರಬೇಕಾದ್ರೆ ಡ್ರಿಂಕ್ಸ್ ಮಾಡಿದಾರಂತೆ.
ಹ್ಞೂ
ರೋಡಲ್ಲಿ ಯಾರೂ ಇಲ್ಲ, ಅಡ್ಡಾಗೊಬ್ಬರು ಬಂದಿದ್ದಾರೆ ಸೈಕಲ್ ಮೋಟ್ರಿಗೆ.
ಏನೋ ಒಂದು ಇದು. ಓಕೆ.
ಅಡ್ಡ ಬಂದ್ರಲ್ಲ ಅಂತ ಇವ್ರಿಗೆ ಬ್ರೇಕ್ ಹೊಡೆದ್ರಂತೆ, ಅಲ್ಲಿ ಯಾರೂ ಇಲ್ಲ,
ಸೊ ಆ ಥರ ಬ್ರಮ್ ಬಂದಿದೆ ಏನೋ ಒಂದು.
ಬಂದಿದೆ.
ಹಾಂ.
ಬಿದ್ದು ಈ ತಲೆ ಆ ರೋಡ್ ಕಲ್ಲು ಹೊಡೆದ್ಬಿಟ್ಟು ಎಂಟು ತಿಂಗಳು ಕೋಮಾ ಸ್ಟೇಜು
ಹ್ಞೂ ಓಕೆ. ಹ್ಞೂ
ಕೋಮಾ ಸ್ಟೇಜ್ ಹೊಂಟಿದ್ರು. ಕೊನೆಗೆ ಆ ಎಂಟು ತಿಂಗಳು ಕೋಮಾ ಸ್ಟೇಜ್ಗೆ ಹೋಗಿ ಬಂದಮೇಲೆ ಕಣ್ಣು ಬ್ಲರ್ ಆಗಿಬಿಡ್ತು, ನಡಿಯೋಕ್ಕಾಗ್ತಾಯಿಲ್ಲ.
ಹ್ಞೂ ಹ್ಞೂ
ಈ ಎಡ ಎಡಗಡೆ ಕೈ ಹಿಂಗೆ ಎತ್ತಿ ಕಾಫಿ ಕುಡಿಯೋಕ್ಕಾಗ್ತಾ ಇಷ್ಟೇ, ಈ ಕೈನ ಎತ್ತಿ ಮಡಗಬೇಕು.
ಅಂದರೆ ಒಂದು ಫುಲ್ಲು ಸರದಿ ಆಗಿದೆ.
ಆಮೇಲೆ ಇವ್ರಿಗೆ ಮಂತ್ರಗಳು ಹೇಳೋಕ್ಕೆ ಮಂತ್ರಗಳು ಮರ್ತೋಗ್ಬಿಟ್ಟವ್ರೆ.
ಹಾಂ. ಹ್ಞೂ ಮೆಮೊರಿ ಹೋಯ್ತು.
ಇವರೊಂದು ಸಿದ್ಧಿ ಮಾಡ್ಕೊಂಡಿರ್ತಕ್ಕಂಥ ಒಂದು ಆತ್ಮ ಇವ್ರ ಜೊತೇಲಿತ್ತು ಇಪ್ಪತ್ನಾಲ್ಕು ಗಂಟೆ
ಹ್ಞೂ ಹ್ಞೂ
ಇಪ್ಪತ್ನಾಲ್ಕು ಗಂಟೆ ಇತ್ತು.
ಹ್ಞೂ
ಸರ್ ನಾನು ಕರ್ಕೊಂಡು ಹೋಗ್ಕೊಂಡಿದ್ದು ವಿಚಿತ್ರ. ಆ ವ್ಯಕ್ತಿ ನೋಡಿದೆ, ಮಾಡಿದೆ, ಆಯಿತು ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ರೆಡಿ ಮಾಡಿಕೊಡ್ತೀನಿ ಗುರುಗಳೇ, ಇದು ಮಾಡಿಕೊಟ್ರೆ ನನಗಿನ್ನ ಬೇಡ, ನಾನೊಂದು ಸಂಪಾದನೆ ಮಾಡಿದ್ದೆ, ಅದನ್ನು ನಿಮ್ಮ ಜೊತೇಲಿ ಕಳಿಸ್ಕೊಟ್ಬಿಡ್ತೀನಿ ಅಂದರು.
ಹ್ಞೂ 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 ಓಕೆ.
ನಿಜವಾಗ್ಲೂ ಓಪನ್ ಆಗಿ ಹೇಳಿದ್ರು, ಕಳಿಸ್ಕೊಟ್ಬಿಡ್ತೀನಿ ಗುರುಗಳೇ ಅಂದರು.
ಹ್ಞೂ ಹ್ಞೂ
ಸರಿ ಆಯಿತು ಬಿಡಿ, ನನಗೊಂದು ನಾನು ಸಾಕಷ್ಟು ಒದ್ದಾಡಿದ್ದೀನಿ, ನೋಡೋಣ ಏನು ಹೇಳ್ತವ್ರು ಮಾಡೋಣ ಅಂದ್ಬಿಟ್ಟು ಸುಮ್ಮನೆ.
ಹ್ಞೂ
ಆಮೇಲೆ ಮನುಷ್ಯನಿಗೆ ಆಸೆ ಅನ್ನೋದು ಎಷ್ಟಿರ್ತದೆ
ಹ್ಞೂ
ಅನ್ನೋದಕ್ಕೆ ಇದು ಕೊನೆಗೆ ಅವ್ರಿಗೇನು ಸಿಕ್ತು ಏನು ಮಾಡಿದ್ರು ಬಿಟ್ಟರೆ ರೆಡಿ ಮಾಡಿದೆ ಸರ್.
ಹ್ಞೂ
ಇಪ್ಪತ್ನಾಲ್ಕು ಗಂಟೆಯಲ್ಲಿ ಇದೇ ಕೈಯಲ್ಲಿ ಕಾಫಿ ಎತ್ಕೊಂಡು ಕುಡ್ಕೊಂಡು ವೀಡಿಯೋ ಮಾಡಿ ಕಳಿಸಿದ್ರು ನನಗೆ.
ಅಂದರೆ ಆ ಸ್ವಾಧೀನ ಹೋಗಿದ್ದಿದ್ದು ಬಂದ್ಬಿಡ್ತು.
ಸ್ವಾಧೀನ ಹೋಗಿದ್ದು ಬಂದ್ಬಿಡ್ತು. ಆಮೇಲೆ ಕಣ್ಣು ಬ್ಲರ್ನೆಸ್ ಇದ್ದಿದ್ದು ಕಣ್ಣು ಲೈಟಾಗಿ ಕಾಣಿಸೋಕೆ ಶುರು ಆಯಿತು.
ಹಾಂ. ಹ್ಞೂ
ಅವರೇ ಸಾಯಂಕಾಲದೊತ್ತು ವಾಕಿಂಗ್ ಹೋಗೋ ಮಟ್ಟಕ್ಕಾಗೋದ್ರು.
ಸೂಪರ್. ಹ್ಞೂ
ಸರಿ ನಾನು ನೋಡ್ಬೇಕನ್ಬಿಟ್ಟು ಒಂದು ನಾಲ್ಕು ದಿವಸ ಬಿಟ್ಟು ಮತ್ತೆ ಅಲ್ಲಿಗೆ ಹೋದೆ ಸ್ಪಾಟ್ಗೆ.
ಹ್ಞೂ ಹ್ಞೂ
ಚೆನ್ನಾಗಿ ನಡೀತಾವ್ರೆ. ಹೋದ ತಕ್ಷಣ ಅವರು ಏನೋ ನಿಮ್ಮಿಂದ ಒಳ್ಳೇದಾಯಿತು ಹಂಗತ್ ನೋಡಿ ಕೈ ಈಗ ಎಲ್ಲ ಚೆನ್ನಾಗಿ ಆಡ್ತಾ ಸ್ವಾಧೀನ ಚೆನ್ನಾಗಿ ಬಂದಿದೆ ಈಗ ಅಂತಂದರು.
ಹ್ಞೂ
ಆಮೇಲೆ ನಾನು ಹೆಂಗೆ ಕೇಳೋದು
<laughs> ಹೇಳಿದ್ರಲ್ಲ ಬಾಯ್ಬಿಟ್ಟು.
ಪಾಯಿಂಟ.
ಹಾಂ.
ಆವಾಗ ಇಲ್ಲ, ಅದಕ್ಕೆ ಕೇದಾರ್ನಾಥ್ಗೆ ಹೋಗಿ ಅಲ್ಲಿ ಕೂತ್ಕೊಂಡು ಅಲ್ಲಿ ಒಂದೊಂದೂವರೆ ಲಕ್ಷ ಖರ್ಚು ಮಾಡಿ ಅದನ್ನು ಸಿದ್ಧಿ ಮಾಡಿ ನಿಮಗೆ ದಾರಿ ಎರೆದು ಕೊಡಬೇಕಾಗತ್ತೆ ಅಂತಂದರು.
ಹ್ಞೂ ಹ್ಞೂ
ನಾನು ನಾನು ಯೋಚನೆ ಮಾಡಿದೆ, ಏನೂ ಇಲ್ಲದೆ ನಾನು ಇಷ್ಟು ದೂರ ಬಂದಿದ್ದೀನಿ.
ಓಕೆ. ಹ್ಞೂ ಹೌದು.
ಯಾವತ್ತು ಮನುಷ್ಯ ಒಂದು ಸ್ವಾರ್ಥ ಇಲ್ಲದೆ ಒಳ್ಳೇದು ಮಾಡಬೇಕು, ಕೊಡೋನು ಭಗವಂತ.
ಹ್ಞೂ ಹ್ಞೂ ಹೌದು
ನೀವು ಯಾವಾಗ ನೀವು ಚೆನ್ನಾಗಾಗೋವರೆಗೂ ನಮ್ಮ ಕೈ ಕಾಲು ಹಿಡಿದು ಚೆನ್ನಾಗಾದಮೇಲೆ ಒಂದೊಂದೂವರೆ ಲಕ್ಷ ಖರ್ಚಾಗ್ತದೆ ಅಂಥದ್ದು ನನಗೆ ಅದು ನೀವು ಹಂಗೆ ಕೊಟ್ಟರು ಬೇಡ ಅನ್ನೋದು ಮನಸ್ಸಿಗೆ ಬಂತು.
ಹೌದು. ಹ್ಞೂ <laughs> ಹ್ಞೂ
ನೋಡೋಣ, ನಾನು ಫ್ರೀ ಆದಮೇಲೆ ನಿಮ್ಗೆ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಕೈ ಮುಗಿದ್ಬಿಟ್ಟು ವಾಪಸ್ಸು ಬಂದುಬಿಟ್ಟೆ.
ಹ್ಞೂ ಹ್ಞೂ
ಯಾಕಂದರೆ ಇದು nidhi ಅಂತ ಸಿಕ್ಕಿದಾಗ ಆಮೇಲೆ ನಾನು ಚೆಕ್ ಮಾಡಿದೆ ಏನು ಅಂತ ಅಂದ್ಬಿಟ್ಟು,
ಹ್ಞೂ ಹಾಂ ಓಕೆ.
ಇವರು ತೆಗೆದಿದ್ದಾರೆ ಅಲ್ಲಿಂದ ಅಂತ ನನಗೆ ಮಾಹಿತಿ ಸಿಕ್ತು.
ಹ್ಞೂ ಹ್ಞೂ
ಇವರು ತೆಗ್ದಿರೋ ಜಾಗದಲ್ಲಿ ಒಬ್ಬ ಕಾವಿ ಬಟ್ಟೆ ಹಾಕಿರ್ತಕ್ಕಂಥ ಒಬ್ಬ ಸ್ವಾಮೀಜಿ ಬಚ್ಚಿಟ್ಕೊಂಡಿದ್ದ ಒಂದು ಸಣ್ಣ ಪುಟ್ಟ ಅಮೌಂಟು ಒಂದು ಸ್ವಲ್ಪ, ಅದನ್ನು ಇವ್ರು ತೆಗೆದುಬಿಟ್ರು
ಹ್ಞೂ ಹ್ಞೂ ಓಕೆ ಓಕೆ. ಆ ಆತ್ಮ ಕಾವತ್ ಕಾ ಸ್ವಾಮೀಜಿ ಆತ್ಮ ಅಲ್ಲಿ ಕಾವಲಿತ್ತು.
ಕಾವಲಿತ್ತಲ್ಲಿ.
ಹಾಂ.
ಸರ್, ಭೂಮಿಯಿಂದ ಹತ್ತಡಿ ಕೆಳಗಡೆ ಒಂದು ಕಲ್ಲಿನ ಮಂಟಪ ಹೆಂಗೆ ಸರ್ ಬರ್ತದೆ?
ಹ್ಞೂ ಅದು ಯಾರೋ ಪ್ಲ್ಯಾನ್ ಮಾಡಿ ಮಾಡಿರ್ತಾರೆ, ಇಲ್ಲಾಂದರೆ ಆಗಲ್ಲ.
ಆ ಕಾಲದಲ್ಲಿ ಮಾಡಿದ್ದಾರೆ, ಮೇಲ್ಗಡೆ ಮಣ್ಣು ಮುಚ್ಚಿಬಿಟ್ಟಿದ್ದಾರೆ.
ಹಾಂ ಓಕೆ.
ಇದೇ ಜಾಗದಲ್ಲಿ ಅಂತಂದು ಈ ವ್ಯಕ್ತಿ ಕಂಡುಹಿಡಿದ, ಏ ಇಲ್ಲಿ ಹೆಂಗೆ ಸಿಗ್ತಿದ್ರಿ ಅಂತ ಯೋಚನೆ ಮಾಡಿ ಕೊನೆಗೆ ಜೆ ಸಿ ಬಿ ಕರೆಸಿ ಏನೋ ಮಾಡೋರೆ ಮಟ್ಟವ್ರೆ, ಏನು ಸಿಗ್ತೋ ಬಿಡ್ತೋ ಗೊತ್ತಿಲ್ಲ.
ಹ್ಞೂ ಹ್ಞೂ
ಕೊನೆಗೆ ನೈಟು ಅದಕ್ಕೆ ಏನು ಇದನ್ನು ಹಾಕಿ ತೆಗೆದವ್ರೆ ಅಂತ ಅಂದ್ಬಿಟ್ಟು ಏನು ಕೇಪ್ ಹಾಕಿ ಹೊಡೆದು ಬ್ಲಾಸ್ಟ್ ಮಾಡ್ರು ಊರಾಚೆ ಎಲ್ಲೋ ಅಂತೆ.
ಏನು ದಿಗ್ಬಂಧನ? ಹಾಂ ಹಾಂ ಹಾಂ. ಓಕೆ ಓಕೆ. ಹಾಂ ಹಾಂ ಹಾಂ. ಇದು ಇತ್ತೀಚೆಗೆ ನಡೆದಿರೋದಾ ಸರ್?
ನನ್ನ ದುಡ್ಡನ್ನ ನನ್ನ ದುಡ್ಡನ್ನ ಎತ್ಕೊಂಡೋದ್ರು, ನಾನು ಅವನ್ನ ಬಿಡಲ್ಲ, ನೀನು ಅವನ್ನ ರೆಡಿ ಮಾಡಿಬಿಟ್ಟಂತ ಈ ಸ್ವಾಮೀಜಿ ನನ್ನ ಮೇಲೆ.
ಹ್ಞೂ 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 ಓ ಓಕೆ. ಅಲ್ಲೇನು ಆತ್ಮ ಎತ್ಕೊಂಡು ಅಲ್ಲಿ ಕಾವಲಿತ್ತು ಪ ಆತ್ಮ, ಆ ಆತ್ಮ ನಿಮಗೆ ಬಂತು ನಿಮ್ಮ ಹತ್ರಕ್ಕೆ.
ಹೌದು. ಕೊನೆಗೆ ನಾನಿಲ್ಲ, ನನ್ನ ಕೈಗೆ ಸಿಕ್ಕಿದ್ರಂತೂ ಬಿಡಲ್ಲ, ನಿಮಗೆ ಮುಕ್ತಿ ಕೊಡ್ತೀನಿ, ಜಲ್ದಿ ಹುಟ್ಟಿ ಅದಕ್ಕೆ ಹತ್ರಷ್ಟು ಸಂಪಾದನೆ ಮಾಡ್ಬೋದು ಅಂತ ಹೇಳಿ ಅವ್ರಿಗೆ ಸಮಾಧಾನ ಮಾಡಿ, ನೀವು ಸ್ವಾಮೀಜಿ ಕಾವಿ ಬಟ್ಟೆ ಹಾಕಿದ್ದೀರ, ನೀವು ಹಿಂಗೆ ಮಾಡಬಾರ್ದು ಅಂತ ಹೇಳಿ ಅವ್ರಿಗೆ ಬುದ್ಧಿ ಹೇಳಿ ಅವ್ರನ್ನ ಕಳಿಸ್ಕೊಟ್ಟೆ.
ಹ್ಞೂ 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 ಏನು ಒಂದು ಕೈ ಎತ್ತಕ್ಕಾಗ್ತಾರಿಲ್ಲ, ಅವ್ರ ಬಾಡಿ ಎಲ್ಲ ಡ್ಯಾಮೇಜ್ ಮಾಡಿದ್ದು ಇವರೇ.
ಅದೇ ಅವರೇ ಸ್ವಾಧೀನ ಕಿತ್ಕೊಂಡಿದ್ದು ಇವರೇ.
ಅಲ್ಲಿ ಸರಿ ಮಾಡಿ ಅವ್ರನ್ನ ಕಳಿಸಿದ್ಮೇಲೆ ಇವ್ರಿಗೆ ಇಲ್ಲಿ ಆಕ್ಟಿವ್ ಆಯಿತು.
ಇವ್ರು ಚೆನ್ನಾಗಾದರು.
ಹ್ಞೂ
ಆಮೇಲೆ ಇವರು ಚೆನ್ನಾಗಾದ್ಮೇಲೆ ಬಾಯಿ ತೊದಲ್ತಾ ಇದ್ದಿದ್ದು ಸರಿ ಹೋಯ್ತು, ಮಂತ್ರ ಹೇಳಕ್ಕೆ ಸ್ಟಾರ್ಟ್ ಆದರು.
ಹ್ಞೂ ಓಕೆ.
ಇದು ಹೊರ್ಟೋಗಿ ಬಿಟ್ಟು ಹೊರ್ಟೋಗಿದ್ದಿದ್ದ ಆತ್ಮ ಇವ್ರ ಹತ್ರ ವಾಪಸ್ ಬಂತು.
ಹ್ಞೂ ಹ್ಞೂ ಅದೇನು ಇತ್ತಲ್ಲ ಅದು. ಓಕೆ.
ಅದು ಇವ್ರಿಗೆ ವೈಬ್ರೇಷನ್ ಮಾಡಿ ಇಂಥ ಜಾಗದಲ್ಲಿದೆ ಅಂತ ತೋರಿಸ್ತಾ ಇತ್ತು, ತೋರಿಸ್ತವೆ ಆತ್ಮಗಳು.
ಹ್ಞೂ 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 ಸೂಪರ್.
ನಿಮ್ಮ ಮನಸ್ಥಿತಿಗೆ ಹೊಂದ್ಕೊಂಬಿಟ್ರೆ ಹಂಡ್ರೆಡ್ ಪರ್ಸೆಂಟ್ nidhi ಇರೋ ಜಾಗ ತೋರಿಸ್ತವೆ, ಗೊತ್ತಾಗುತ್ತೆ ಗೊತ್ತಾಗುತ್ತೆ.
ಹ್ಞೂ ಅಂದರೆ ಆತ್ಮಗಳಿಗೆ ಗೊತ್ತಾಗುತ್ತೆ nidhi ಇರೋದು. ಬಟ್ ಅವು ಯಾರಾದರೂ ಒಬ್ಬ ಮನುಷ್ಯನಿಗೆ ಆತ್ಮೀಯವಾಗಿದ್ದರೆ ಅವು ತೋರಿಸ್ತವೆ.
ಸರ್, ನಾನು ಇಷ್ಟು ಸಾವಿರ ಆತ್ಮ ಮಾತಾಡಿದ್ದೀನಲ್ವ, ನನ್ನ ಮಗಂದು ಯಾವುದು ತಗೋ ನಿನ್ಗೆ ಒಂದು ರೂಪಾಯಿ ಕೊಡ್ತೀನಿ ಅಂತ ಯಾವುದೂ ತೋರಿಸಿಲ್ಲ.
ಹ್ಞೂ
ಅದಕ್ಕೆ ನನಗೆ ಅವ್ರ ಮೇಲೆ ನಂಬಿಕೆ ಇಲ್ಲ.
ತೋರಿಸಿಲ್ಲ ನಿಮಗೆ.
ಬಟ್ ನಂಬಿಕೆ ಇದ್ದರೆ ಮಾಡ್ತವೆ.
ಯಾರು ತೋರಿಸ್ತಾರೆ ಅಂದರೆ ಇದನ್ನು ಕಳ್ಳ ಆತ್ಮಗಳು, ಬರೀ ಪಿಕ್ ಪಾಕೆಟು, ಕಳ್ತನ, ಮನೆಗಳ್ತನ ಮಾಡ್ತಾರೆ ಇರ್ತಾರೆ ನೋಡಿ, ಇಂಥ ಆತ್ಮಗಳು ಸತ್ತಿರ್ತಾರೆ ನೋಡಿ.
ಹ್ಞೂ ಹಾಂ ಹೌದು.
ಇವ್ರು ಬರೀ ಸತ್ತೋಗಿದ್ರು ಕೂಡ ಚೆನ್ನಾಗಿರೋರ್ ಕೈಲೂ ಈ ಕೆಲಸ ಮಾಡಿಸ್ತಾರೆ.
ಹಾಂ ಅಂದರೆ ಕೆಟ್ಟದ್ದೇ ಅವ್ರ ತಲೆಯಲ್ಲಿ ಬರುತ್ತೆ.
ಹಾಂ, ಅವು ನಮ್ಮ ಕೈಗೆ ಸಿಕ್ಕಿದಾಗ ಬಚಾವಾಗೋದಕ್ಕೆ ಅಷ್ಟೇ ನೋಡ್ತಾ ಹೊರತು ನಮ್ಗೆ ಉಪಕಾರ ಮಾಡ್ಬೇಕಂತ ಯಾವ ಆತ್ಮನೂ ಬರಲ್ಲ.
ಹ್ಞೂ ಹ್ಞೂ
ಯಾವುದೋ ಒಂದು ಆತ್ಮ ನಿಮ್ಮ ಬಾಡಿಗೆ ಬಂದು ಸೇರಿಕೊಂಡ್ರೆ ನಿಮ್ಮನ್ನು ಕೋಟ್ಯಾಧಿಪತಿ ಮಾಡ್ತವೆ.
ಹ್ಞೂ ಹ್ಞೂ
ಒಳ್ಳೆ ಮನಸ್ಸಿರ್ತಕ್ಕಂಥ ಆತ್ಮ ಬರಬೇಕು.
ಹ್ಞೂ ಹ್ಞೂ
ಕೆಟ್ಟ ಆತ್ಮಗಳೇ ಜಾಸ್ತಿ
ಸೊ ಆ ಥರ ಆತ್ಮಗಳು ರೇರು ಸಿಗೋದು, ರೇರು.
ಇದ್ದಾವೆ ಇದ್ದಾವೆ ನಾನು ನೋಡಿದ್ದೀನಿ.
ಹ್ಞೂ
ತುಂಬ ಚೆನ್ನಾಗಾಗ್ಬಿಡ್ತಾರೆ, ಕೋಟಿಗಟ್ಟಲೆ ಬೆಳೆದು ಬಿಡ್ತಾರೆ. ಕೊನೆಗೆ ಅವ್ರಿಗೆ ಏನು ತೊಂದರೆ ಆಗಿ ಸತ್ತಿರ್ತಾರೆ, ಆ ಡ್ಯಾಮೇಜು ಇವ್ರಿಗಾಗತ್ತೆ.
ಸೊ ಇವುಗಳು ಅಂದರೆ ತುಂಬ ಆತ್ಮಗಳ ಜೊತೆ ವ್ಯವಹಾರ ಆಗ್ಬೋದು, ಒಂದು ಸಂಬಂಧ ಇಟ್ಕೊಳ್ಳೋದೇ ಡೇಂಜರು.
ಓ
ತುಂಬ ಕೇರ್ಫುಲ್ ಇದ್ದರೆ ಇಲ್ಲಿ ಇರ್ಬೋದು, ಇಲ್ಲ ಡ್ಯಾಮೇಜ್ ಆಗುತ್ತೆ.
ಕೇರ್ಫುಲ್ ಇದ್ದರೆ ಒಳ್ಳೆ ಆತ್ಮ ನೋಡಿ ನಿಧಿನ ತೋರಿಸ್ತವೆ.
ಹ್ಞೂ
ತೋರಿಸಿ ಇದು ಜೊತೆಲಿರೋ ತೋರಿಸ್ಬಿಡ್ತಿದೆ.
ಹ್ಞೂ
ಅವನು ನಿಧಿ ಎತ್ಬಿಟ್ಟಾಗ ಅಲ್ಲಿ ಕಾವಲಿರ್ತಕ್ಕಂಥದ್ದು ಇವನು ಬಿಡಲ್ಲ,
ಹ್ಞೂ ಸೊ ಕ್ಲಾಶ್ ಆಗುತ್ತೆ.
ಇವನು ಬಿಡಲ್ಲ. ಅದಕ್ಕೆ ಇದು ಉತ್ತರ ಕರ್ನಾಟಕದ ಕಡೆ ಭಾಳಷ್ಟು ಜನ ಈ ಥರ ಮಾಡೋಕ್ಕೋಗಿ ಅಲ್ಲಿ ಆತ್ಮಗಳು ನಿಧಿನ ಯಾರ ಕೈಲೂ ಕಂಡುಹಿಡಿಯೋಕ್ಕಾಗಲ್ಲ ಅಂತ ಆತ್ಮಗಳು ಅಲ್ಲಿ ಕೂತಿರ್ತವೆ.
ಹ್ಞೂ ಹ್ಞೂ
ಆತ್ಮಗಳು ಅಲ್ಲಿ ಇಲ್ಲಿ ಹೋಗಲ್ಲ, nidhi ಮೇಲೆ ಕಾವಲಿರ್ತವೆ.
ಹ್ಞೂ ಹ್ಞೂ
ಯಾರು ಮಡಗಿರ್ತಾರೋ ಅವರು ಕಾವಲುಗಳಿರ್ತಾರೆ. ಆವಾಗ ಅಗಿಯಕ್ಕೆ ಹೋದವ್ರಿಗೆ ಡ್ಯಾಮೇಜ್ ಮಾಡ್ತಾರೆ. ಈಗ ಅಗಿಯಕ್ಕೆ ಹೋದ್ರೆ ಏನು ಮಾಡ್ತಾರೆ, ಪೊಲೀಸ್ನವ್ರಿಗೆ ಇವರೇ ಇಂಪ್ರೆಷನ್ ಇನ್ಫಾರ್ಮೇಷನ್ ಕೊಡ್ತವೆ ಆತ್ಮಗಳು.
ಓಕೆ. ಹಾಂ,
ನೋಡಿ ಇಲ್ಲೇನೋ ಮಾಡ್ತಾವ್ರೆ ನಾಲ್ಕೈದು ಜನ ಹೋಗೋರಂತ ಯಾರಿಗೊಬ್ರಿಗೆ ಮೈಂಡ್ಗೆ ವರ್ಕ್ ಮಾಡ್ತವೆ.
ಯಾರೋ ಒಬ್ಬರು ಫೋನ್ ಮಾಡ್ತಾರೆ.
ಫೋನ್ ಮಾಡಲ್ಲ, ಒಂದು ವರ್ಕ್ ಏನೋ ಒಂದು ಮೈಂಡ್ ವರ್ಕ್ ಸಿಂಟಮ್ಸ್ ಕೊಡ್ತವೆ.
ಹ್ಞೂ ಹ್ಞೂ
ಅವರು ಇವ್ರ ಗ್ರಾಚಾರ ಚೆನ್ನಾಗಿಲ್ಲ ಅಂತ ಬರ್ತಾರೆ, ತಗೊಂಡು ಹೋಗ್ತಾರೆ.
ಸೊ ಇದೆಲ್ಲ ನಡೀತದೆ.
ಈ ಥರ ಎಷ್ಟು ಜನ ಪೊಲೀಸ್ನವ್ರಿಗೆ ಹಿಡ್ದಿಲ್ಲ, ಪೊಲೀಸ್ನವ್ರಿಗೆ ಮಾಹಿತಿ ಇರಲ್ಲ.
ಹಾಂ ಹ್ಞೂ
ಈ ಆತ್ಮಗಳೇ
ಹ್ಞೂ ಹ್ಞೂ ಪೊಲೀಸರಿಗೂ ಮಾಹಿತಿ ಕೊಡ್ತವೆ.
ಮಾಹಿತಿ ಕೊಡ್ತವೆ.
ಸೊ ಆ ತಲೆಗೆ ಆ ಒಂದು ಈ ಕಂಟೆಂಟ್ ಹಾಕ್ತಾರೆ.
ಅದಕ್ಕೆ ಅದಕ್ಕೆ ಮುಂಚೆ ಇವರು ದಿಗ್ಬಂಧನ ಮಾಡಿ ಅಲ್ಲೇನೋ ಇದ್ರೆ ಕಟ್ಟಾಕಿ ಅಲ್ಲೇನೋ ಇದು ಮಾಡಿ ಆಮೇಲೆ ಅದನ್ನು ಕೈ ಹಾಕೋದು.
ಹ್ಞೂ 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 ಸೊ ಅಲ್ಲಿಂದ
ಇಲ್ಲಾಂದರೆ ಇವರೆಲ್ಲರೂ ಅಂದರೆ.
ಸೊ ಇವೆಲ್ಲ ಎಮ್ ಇದು ಏನಾದರೂ ತೊಂದರೆಗಳಾಗ್ತವೆ. ಹ್ಞೂ ಓಕೆ.
ಹೌದು
ಇವಾಗ ಈ ಘಟನೆ ಹೇಳಿದ್ರಲ್ಲ ಸರ್, ಈ ಘಟನೆ ಆಗಿ ಎಷ್ಟು ವರ್ಷ ಆಗಿದೆ?
ಸರ್, ಈ ಘಟನೆ ಆಗಿ ಹೆಚ್ಚು ಕಮ್ಮಿ ಸೆವೆನ್ ಇಯರ್ಸ್ ಆಗಿದೆ.
ಹ್ಞೂ
ಅವ್ರನ್ನ ನಾನು ರೆಡಿ ಮಾಡಿ ಮೂರು ವರ್ಷ ಆಗಿದೆ.
ಸೂಪರ್. ಸೊ ಈಗ ಅವರು ಚೆನ್ನಾಗಿದ್ದಾರೆ, ಆರಾಮಾಗಿದ್ದಾರೆ.
ಚೆನ್ನಾಗಿದ್ದಾರೆ, ಚೆನ್ನಾಗಿ. ಯಾಕಂದರೆ ನಾವೇನು ಮಾತಾಡ್ತೀವಿ ಆ ಪ್ರಕಾರ ನಾವು ನಡ್ಕೋಬೇಕು.
ಹ್ಞೂ
ನಾವು ನಡ್ಕೊಳ್ಳಿಲ್ಲ ಅಂದಾಗ ಆ ನೂರು ಕೋಟಿ ಕೊಡ್ತೀವಿ ಅಂದ್ರೂ ನಾವು ಕೈ ಮುಗಿತೀವಿ, ನಮ್ಗೆ ಬೇಡ, ನಮಗೆ ಭಗವಂತ ನೋಡಿ ಹತ್ತು ಜನಕ್ಕೆ ಒಳ್ಳೇದು ಮಾಡೋದಕ್ಕೆ ನನಗೆ ದಾರಿ ತೋರಿಸಿದ್ದಾನೆ, ಸಾಕು ನನಗೆ. ಇದಕ್ಕಿಂತ ನಾವು ಏನು ಮಾಡಬೇಕು?
ಅಷ್ಟೇ. ಸೊ ಹ್ಞೂ
ಅದಕ್ಕೆ ಆಸೆ ಪಡಬಾರ್ದು. ದೇವ್ರು ನಂಗೆ ಕೊಟ್ಟಿರೋದೇ ದೊಡ್ಡ ಒಂದು ವೈಭೋಗ ಇದ್ದಂಗೆ, ಈ ಶಕ್ತಿ ಇರೋದೇ ಒಂದು ವೈಭೋಗ.
ಹೌದು.
ಅದಕ್ಕಿಂತ ನಮ್ಗೇನಕ್ಕೆ ಬೇಕು? ನೂರಾರು ಕೋಟಿ ಏನು ಹೊತ್ಕೊಂಡು ಹೋಗ್ತೀವ?
ಹ್ಞೂ
ಇಲ್ಲ.
ನಿಮ್ಮ ಕೈಯಲ್ಲಿ ಒಂದು ಮೂರು ಕೋಟಿ ನಿಮ್ಮ ಜೋಬಲ್ಲಿ ಮನೇಲಿ ಇದ್ಬಿಟ್ರೆ ನಿಮ್ಗೇನು ಬೇಡಪ್ಪ ಸಾಕು ಅನ್ನಿಸ್ಬಿಡ್ತದೆ.
ಹೌದು. ಸೊ ವೀಕ್ಷಕರೇ, ಇದು ನಿಧಿಗಳಿಗೆ ಸಂಬಂಧಪಟ್ಟಂತೆ ಆತ್ಮಗಳು ಕೂಡ ನಿಧಿಗಳನ್ನ ತೋರಿಸ್ತವೆ, ನಿಧಿಗಳನ್ನ ಕಾವಲು ಕಾಯ್ತವೆ. ಇಲ್ಲ ಯಾರೋ ಒಬ್ಬರು ಮಡಗಿರೋ ನಿಧಿನ ಅದೇ ವ್ಯಕ್ತಿಗೆ ಸಂಬಂಧಪಟ್ಟಿದ್ದು ಅವರೇನಾದರೂ ಸತ್ತಾಗಿದ್ದರೆ, ದುರ್ಮರಣ ಆಗಿದ್ದರೆ ಆ ಆತ್ಮಗಳು ಆ ನಿಧಿಯನ್ನು ಕಾವಲು ಕಾಯ್ತಾ ಇರ್ತವೆ. ಯಾರೋ ತೆಗಿಯೋಕೆ ಹೋದಾಗ ಈ ಥರ ಡ್ಯಾಮೇಜ್ಗಳು ಆಗೋದು. ಇದೊಂದು ರಿಯಲ್ ಇನ್ಸಿಡೆಂಟು. bhagavan ಸರ್ಗೆ ಅದೊಂದು ಅನುಭವ ಅವ್ರಿಗೆ ಆಗಿದ್ದನ್ನು ಶೇರ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದು. ಆತ್ಮಗಳು ಯಾವೆಲ್ಲ ಒಂದಷ್ಟು ಕೆಲಸಗಳು ಮಾಡ್ತವೆ ನಿಧಿಗಳಿಗೆ ಸಂಬಂಧಪಟ್ಟಂತೆ, ಮೈಂಡ್ಗೆ ಪ್ರಚೋದನೆಗಳು ಕೊಡೋದು ಇವೆಲ್ಲ. ಸೊ ಒಂದು ಒಳ್ಳೆ ಎಕ್ಸ್ಪೀರಿಯೆನ್ಸ್ನ ನಾನು ಶೇರ್ ಮಾಡಿದ್ದೀನಿ ಈ ವಿಡಿಯೋ ಮುಖಾಂತರ.
ಅದು ಹುಡುಕೊಂಡೋದವ್ರು ಇವತ್ತವರೆಗೂ ಭಾಳ ಡೇಂಜರ್ಲೇ ಇರ್ತಾರೆ.
ಹ್ಞೂ ಹ್ಞೂ
ಯಾರೋ ಒಬ್ರಿಗೆ ಅದೃಷ್ಟ ಇದ್ದವರು ಏನೋ ಸಿ ಅಗಿಬೇಕಾದ್ರೆ ಸಿಕ್ಕೋಯ್ತು ಮಾಡು ಬಚಾವಾಗ್ಬಿಡ್ತಾರೆ.
ಹ್ಞೂ
ಆದರೂ ಕೂಡ ಅದು ತಗೊಂಡ್ಮೇಲೂ ಕೂಡ ಯಾವತ್ತೋ ಒಂದು ದಿವಸ ಅವ್ರಿಗೆ ಡ್ಯಾಮೇಜ್ ಇದ್ದೇ ಇರ್ತದೆ.
ಡ್ಯಾಮೇಜ್ ಸೊ ಇದೆಲ್ಲ ಒಂದು ಕೇರ್ಫುಲ್ ವಿಚಾರಗಳು. ನಿಧಿಗಳಿಗೆ ಅಷ್ಟು ಈಸಿಯಾಗಿ ಕೈ ಇಕ್ಕಕ್ಕೆ ಹೋಗಬೇಡ್ರಿ, ಇದೊಂದು ಎಚ್ಚರಿಕೆ ಇರಲಿ. ನೆಕ್ಸ್ಟು ಇನ್ನೂ ಬೇರೆ ವಿಚಾರಗಳನ್ನ ಸಾಕಷ್ಟು ಅನುಭವಗಳೈತೆ bhagavan ಸರ್ದು. ಸೊ ಅವುಗಳ ಬಗ್ಗೆ ಮಾತಾಡ್ತೀನಿ, ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.